ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥನಾಥಾಯ ಸೀತಾಯತ್ಪತಯೇ ನಮಃ. ಸೀತಾ ರಾಮ ಲಕ್ಷ್ಮಣ ಭರತ ಶತ್ರುಘ್ನ ಹನುಮ ಸಮೇತ ಪ್ರಸನ್ನ ರಾಮಚಂದ್ರ ಪರಬ್ರಹ್ಮನಿಗೆ ಪ್ರಾರ್ಥನೆ ಮಾಡಿಕೊಳ್ತಾ, ಈ ದಿನ 9:17 10:50 ಸಹ ಪ್ರಾತಃ ಕಾಲದಲ್ಲಿ ರಾಹುಕಾಲ ಇರುತ್ತೆ. ಮತ್ತು ಮಧ್ಯಾಹ್ನ ಕಾಲದಲ್ಲಿ 1:55 3:28 ಸಹ ಯಮಗಂಟ ಕಾಲವಿರುತ್ತೆ. ಈ ಯಮಗಂಟ ಕಾಲದಲ್ಲಿ ಪ್ರಯಾಣವನ್ನು ನಿಷಿದ್ಧ ಮಾಡಿಕೊಳ್ಳಿ, ಮಿಕ್ಕಿದ್ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ, ಉತ್ತಮವಾಗಿ ಇರುತ್ತೆ ಅಂತ ಹೇಳ್ತಾ ನೋಡಿ, ಮೇಷರಾಶಿಯವರಿಗೆ ಈ ದಿನ ತುಂಬ ನೆಮ್ಮದಿಯಾದಂತಹ ವಾತಾವರಣವನ್ನು ತಂದುಕೊಡುವಂತಹ ದಿನ, ಹಣಕಾಸಿನ ಉತ್ತಮ ಗಳಿಕೆಯನ್ನು ತಂದುಕೊಡುವಂತಹ ದಿನ, ಮನಸ್ಸಿಗೆ ನೆಮ್ಮದಿ ತೃಪ್ತಿ ವಾತಾವರಣ ನಿರ್ಮಾಣ ಮಾಡುವಂತಹ ಶುಭ ದಿನ ಮೇಷರಾಶಿಯವರಿಗೆ. ವೃಷಭ ರಾಶಿಯವರಿಗೆ ವ್ಯವಹಾರದಲ್ಲಿ ಪ್ರಗತಿ, ಹಣಕಾಸಿನ ಅನುಕೂಲ ಮತ್ತು ಮನಸ್ಸಿಗೆ ನೆಮ್ಮದಿಯಾದಂತಹ ವಾತಾವರಣ, ಎಷ್ಟೋ ದಿನಗಳಿಂದ ಬರಬೇಕಾಗಿರುವಂತಹ ಹಣದ ಹಿಂತಿರುಗಿಸುವಂತಹ ವಾತಾವರಣ, ಹಳೆಯ ಸ್ನೇಹಿತನ ಭೇಟಿಯಾಗುವಂಥ ಸನ್ನಿವೇಶಗಳು ಎಲ್ಲವೂ ಇರುತ್ತೆ. ನಮ್ಮ ಕೆಲಸಕ್ಕೆ ಏನಾದರೂ ಸಪೋರ್ಟ್ ಮಾಡುವಂತಹ ವ್ಯಕ್ತಿಗಳು ಸಿಗುವಂಥ ಸನ್ನಿವೇಶಗಳಿರುತ್ತೆ. ವೃಷಭ ರಾಶಿಯವರಿಗೂ ಪ್ರಶಸ್ತವಾಗಿದೆ. ಮತ್ತು ಮಿಥುನ ರಾಶಿಯವರಿಗೆ ವ್ಯವಹಾರ ಚೆನ್ನಾಗಿದೆ, ಹೊರಗಡೆ ಪ್ರಯಾಣದ ಅನುಕೂಲ ಇದೆ, ಪ್ರಯಾಣದಲ್ಲಿ ಲಾಭ ಇದೆ, ಸ್ಥಳ ಬದಲಾವಣೆಗಳಾಗುವಂಥ ಸನ್ನಿವೇಶಗಳಿರುತ್ತೆ. ಕೆಲಸದ ನಿಮಿತ್ತ ಹೊರಗಡೆ ದೇಶಗಳಿಗೋ, ಹೊರಗಡೆ ಊರುಗಳಿಗೋ, ಹೊರಗಡೆ ಗ್ರಾಮಗಳಿಗೋ ಹೋಗುವಂತಹ ಅವಕಾಶಗಳು ನಿಮಗಾಗಿ ಕಾದಿರಬಹುದು. ಹಣಕಾಸಿನ ಉತ್ತಮವಾದಂತಹ ಗಳಿಕೆ, ಸ್ನೇಹಿತರಿಂದ ಸಹಕಾರ ಸಹಯೋಗ ಸಿಗುವಂಥ ಸನ್ನಿವೇಶಗಳು ಖಂಡಿತವಾಗಿ ನಿಮಗಿದೆ. ಮತ್ತು ಕರ್ಕಾಟಕ ರಾಶಿಯವರಿಗೆ ಆರೋಗ್ಯದಲ್ಲಿ ಉತ್ತಮವಾದಂತಹ ಬೆಳವಣಿಗೆ, ಮಾಡುವಂತಹ ಕೆಲಸದಲ್ಲಿ ಸ್ವಲ್ಪ ತೃಪ್ತಿಯ ವಾತಾವರಣ, ಆದರೂ ಸಹ ಅತಿಯಾದಂತಹ ಕೋಪ ನಿಮಗಿರುತ್ತೆ. ನಿಮ್ಮದ ಕೋಪದ ಮಾತುಗಳು ನಿಮಗೆ ನಷ್ಟಕ್ಕೆ ದೂಡುತ್ತೆ, ನಿಮ್ಮದ ಕೋಪದ ಮಾತುಗಳು ನಿಮಗೆ ದ್ವೇಷವನ್ನು ಉಂಟು ಮಾಡುತ್ತೆ. ಅದರಿಂದ ಜಾಗ್ರತೆಯನ್ನು ವಹಿಸಿ ಕೋಪವನ್ನು ಕಡಿಮೆ ಮಾಡ್ಕೊಳ್ಳಿ, ಕೋಪದಲ್ಲಿ ಮಾತನಾಡಲಿಕ್ಕೆ ಹೋಗಬೇಡಿ. ಯಾರ ಜೊತೆಯಲ್ಲಿ ಬಂದರೂ ಸಹ ಸೌಹಾರ್ದತೆಯಿಂದ ನಡ್ಕೊಳ್ಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಇಲ್ಲವಾದಲ್ಲಿ ಆಗುವಂತಹ ಉತ್ತಮ ದಿನ ಅನಿಷ್ಟ ದಿನವಾಗಬಹುದು. ಕರ್ಕಾಟಕ ರಾಶಿಯವರು ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ನಂತರದಲ್ಲಿ ಸಿಂಹರಾಶಿಯವರು ಈ ದಿನ ನಿಮಗೆ ಹೊರಗಡೆ ಪ್ರಯಾಣ ಮಾಡುವಂಥ ಅವಕಾಶಗಳು, ಹೊರಗಡೆ ಲಾಭದ ದಿನಗಳು ನಿಮಗೆ ಕಾದಿರುತ್ತೆ. ಮನೆಯಿಂದ ಹೊರಗಡೆ ನಿಮಗೆ ಲಾಭದ ದಿನಗಳು ಕಾಡಿರುತ್ತೆ. ನಿಮ್ಮ ಕುಟುಂಬಕ್ಕೆ ಉತ್ತಮವಾದಂತಹ ದಿನ ಇರುತ್ತೆ. ಕುಟುಂಬದಲ್ಲಿ ಆರೋಗ್ಯ ಚೇತರಿಕೆ ಇರುತ್ತೆ. ಕುಟುಂಬಕ್ಕೆ ಅತಿಥಿಗಳ ಆಗಮನವಾಗುತ್ತೆ. ಹಣಕಾಸಿನ ಅನುಕೂಲ, ವ್ಯವಹಾರದಲ್ಲಿ ಲಾಭ. ಈ ದಿನ ಲೇವಾದೇವಿ ವ್ಯವಹಾರ ಮಾಡಲಿಕ್ಕೆ ಉತ್ತಮವಾದಂತಹ ಲಾಭದ ದಿನವಾಗಿರುತ್ತೆ. ಪ್ರಶಸ್ತವಾಗಿರುತ್ತೆ ಈ ದಿನ. ಏನನ್ನು ಮಾಡಿದ್ರು ಸಹ ಈ ದಿನ ನಿಮಗೆ ಕೈಗೂಡುತ್ತೆ. ಇವತ್ತು ಏನು ಪ್ರಯತ್ನ ಪಟ್ಟರೂ ಸಹ ಮಣ್ಣು ಚಿನ್ನ ಆಗುವಂಥ ದಿನ ಸಿಂಹರಾಶಿಯವರಿಗಾಗಿರುತ್ತೆ. ಮತ್ತು ಕನ್ಯಾ ರಾಶಿಯವರಿಗೆ, ಕನ್ಯಾ ರಾಶಿಯವರು ವ್ಯವಹಾರದಲ್ಲಿ ಪ್ರಗತಿಯಲ್ಲಿದ್ದೀರಿ. ಮಾಡುವ ಕೆಲಸದಲ್ಲಿ ಉತ್ತಮವಾದಂಥ ಅನುಭವಗಳಿದೆ ನಿಮಗೆ. ಏನು ಮಾಡ್ರೆ ತಪ್ಪು, ಏನು ಮಾಡ್ರೆ ಸರಿ ಎನ್ನುವಂತಹ ಆಲೋಚನೆ ನಿಮಗಿದೆ. ಇದೆಲ್ಲವೂ ಇದ್ದರೂ ಸಹ ಎಡವುವಂತಹ ಸನ್ನಿವೇಶಗಳಿದೆ. ನಿಮಗೆಲ್ಲ ತಿಳುವಳಿಕೆ ಇದೆ, ಎಲ್ಲವೂ ಇದ್ದರೂ ಸಹ ಬುದ್ಧಿ ಮಂದರಾಗಿ ನೀವು ವರ್ತನೆಯನ್ನು ಮಾಡ್ತೀರಿ. ಯಾಕೆ ನಾನು ಈ ರೀತಿಯಾದಂತಹ ವರ್ತನೆ ಮಾಡ್ತೀನ, ನಾನು ಈ ರೀತಿಯಾದ ಮಾತುಗಳನ್ನು ಆಡ್ತೀನ ಅನ್ನುವಂತಹ ಜಿಗುಪ್ಸೆ ನಿಮಗೆ ಬಂದ್ಬಿಡುತ್ತೆ. ಯಾಕೆಂದರೆ ಆ ರೀತಿಯಾದಂತಹ ವರ್ತನೆಗಳನ್ನು ನುಡಿಸುತ್ತೆ. ಕುಜಗ್ರಹ ಜನ್ಮದಲ್ಲಿ ದೋಷದಲ್ಲಿ ಕುಳಿತಿದ್ದಾನೆ, ಜಾಗ್ರತೆಯನ್ನು ವಹಿಸಿ. ಆರೋಗ್ಯದಲ್ಲಿ ವ್ಯತ್ಯಾಸಗಳು, ಮಾಡುವಂಥ ವ್ಯವಹಾರದಲ್ಲಿ ಸ್ವಲ್ಪ ಅಡೆತಡೆಗಳು, ನಷ್ಟಗಳು, ಕಷ್ಟಗಳು ತಂದುಕೊಡುವಂಥ ಸನ್ನಿವೇಶಗಳಿರುತ್ತೆ. ಕನ್ಯಾ ರಾಶಿಯವರು ಜಾಗ್ರತೆಯಿಂದ ವರ್ತನೆಯನ್ನು ಮಾಡಬೇಕಾಗ್ತದೆ. ಸ್ವಲ್ಪ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಸ್ವಲ್ಪ ವರಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಭೂಮಿ ಕಲಹ ಆಗುವಂಥದ್ದು ನಿಲ್ಲುತ್ತೆ. ಮತ್ತು ತುಲಾರಾಶಿಯವರಿಗೂ ಸಹ ವ್ಯವಹಾರದಲ್ಲಿ ಪ್ರಗತಿ ಇದೆ, ಏನು ತೊಂದರೆ ಇಲ್ಲ. ಹಣಕಾಸಿನ ಅನುಕೂಲವಿದೆ ಮತ್ತು ನೆನಪಿನ ಶಕ್ತಿ ಉತ್ತಮವಾಗಿರುತ್ತೆ, ಎಲ್ಲವೂ ಸಹ ಚೆನ್ನಾಗಿರುತ್ತೆ. ಅದೇ ರೀತಿಯಾಗಿ ಸಣ್ಣ ಸಣ್ಣ ವಿಚಾರಗಳಿಗೂ ಸಹ ಕಲಹಗಳಾಗುವಂಥ ಸನ್ನಿವೇಶಗಳಿರುತ್ತೆ. ಸಣ್ಣ ಸಣ್ಣ ವಿಚಾರಗಳಿಗೆ ಯಾವುದು ಅದಕ್ಕೆ ಅವಕಾಶಗಳಿರೋದಿಲ್ಲ. ಇದಕ್ಕೆ ಜಗಳ ಆಡುವಂತಹ ಅವಶ್ಯಕತೆ ಇಲ್ಲ. ಅವಶ್ಯಕತೆ ಇಲ್ಲದ ವಿಚಾರಗಳಿಗೆ ಜಗಳ. ಇದಕ್ಕೆ ಈ ರೀತಿ ಲಾಭ ಯಾವುದಕ್ಕೂ ಲಾಭ ಇಲ್ಲದಲ್ಲಿರುವಂಥದ್ದು, ಹಣಕಾಸಿನ ವಿಚಾರವಿಲ್ಲ, ಏನೂ ಇರೋದಿಲ್ಲ. ಸುಮ್ಮನೆ ಸುಮ್ಮನೆ ಜಗಳಗಳು, ಸಣ್ಣ ಪುಟ್ಟ ವಿಚಾರಗಳಿಗೆ, ಯಾರೋ ವಿಚಾರಗಳಿಗೆ ನಾವು ಜಗಳ ಮಾಡಿಕೊಳ್ಳುವಂಥದ್ದು, ಈ ರೀತಿಯಾದಂತಹ ವಾತಾವರಣಗಳಿರುತ್ತೆ. ಮತ್ತು ಈ ರೀತಿಯಾದಂತಹ ವಾತಾವರಣಗಳಿದ್ದಾಗ ಮನೆಯಲ್ಲೂ ಸಹ ಬೇಸರದ ವಾತಾವರಣ, ಮನೆಯಲ್ಲಿ ಸಣ್ಣ ಸಣ್ಣ ಕಲಹಗಳು, ಏನೇ ಇದ್ರೂ ತಾಳ್ಮೆಯಿಂದ ವರ್ತನೆ ಮಾಡಬೇಕು, ತಾಳ್ಮೆಯಿಂದ ಉತ್ತರವನ್ನು ಕೊಡಬೇಕು. ಮನೆಯಲ್ಲಿ ಗಂಡ ಹೆಂಡತಿಯರ ಸೌಹಾರ್ದತೆ ನಡ್ಕೊಳ್ಳೋದನ್ನು ಅಭ್ಯಾಸ ಮಾಡಿಕೊಳ್ಳಿ. ನಂತರದಲ್ಲಿ ವೃಶ್ಚಿಕ ರಾಶಿಯವರು ವ್ಯವಹಾರದಲ್ಲಿ ಪ್ರಗತಿ ಇದೆ. ಮನೆಗೆ ಮದುವೆ ಮುಂಜಿಗಳ ವಾತಾವರಣಗಳಾಗುತ್ತೆ. ನಿಮಗೆ ಶುಭ ಸುದ್ದಿಗಳು ಸಿಗುವಂಥ ಸನ್ನಿವೇಶಗಳು, ಶುಭ ವಿಚಾರಗಳು ನಿಮಗೆ ಕಿವಿಗೆ ಇದನ್ನು ಬೀಳ್ತಾ ಇರುತ್ತೆ. ಶುಭ ವಿಚಾರಗಳ ಚಿಂತನೆಯನ್ನು ಮಾಡ್ತೀರಿ, ಶುಭ ವ್ಯವಹಾರಗಳ ಬಗ್ಗೆ ಆಲೋಚನೆಯನ್ನು ಮಾಡ್ತೀರಿ. ಎಲ್ಲವೂ ಶುಭವಾಗಿರುವಂತಹ ದಿನ ನಿಮಗೆ. ವ್ಯವಹಾರದಲ್ಲಿ ಚೆನ್ನಾಗಿದೆ, ಅತಿಥಿಗಳ ಆಗಮನವಾಗುತ್ತೆ. ಏನೋ ತುಂಬ ಸಂತಸ ಪಡುವಂತಹ ದಿನ ನಿಮ್ಮದಾಗಿರುತ್ತೆ. ಕೆಲಸ ಮಾಡುವಂಥ ಬಡ್ತಿ ಸಿಗ್ಬೋದು, ಹಣಕಾಸಿನ ಅನುಕೂಲವಾಗ್ಬೋದು, ಹೊಸ ಹೊಸ ಕೆಲಸಗಳ ಆಗಮನವಾಗ್ಬೋದು, ಅತಿಥಿಗಳ ಆಗಮನವಾಗ್ಬೋದು. ಒಳ್ಳೆ ಪ್ರಶಸ್ತವಾಗಿರುವಂಥ ದಿನ ವೃಶ್ಚಿಕ ರಾಶಿಯವರೆಗೆ. ಧನುಸ್ ರಾಶಿವರೆಗೂ ಅದೇ ಪ್ರಗತಿ, ಬಹಳ ಪ್ರಗತಿಯನ್ನು ನೋಡ್ತೀರಿ ನೀವು. ಮದುವೆ, ಮುಂಜಿ, ವಿದ್ಯಾಭ್ಯಾಸ, ವ್ಯವಹಾರ ಎಲ್ಲದರಲ್ಲೂ ಪ್ರಗತಿ. ನಿಮಗೇನು ಮಾಡಿದ್ರೂ ಸಹ ಒಳ್ಳೆ ಪ್ರಗತಿಯಲ್ಲಿರ್ತೀರಿ. ಅದರ ಜೊತೆಯಲ್ಲಿ ನಿಮಗೆ ಸಮಸ್ಯೆ ಏನು ಅಂತ ಅಂದರೆ ಅಹಂಕಾರವನ್ನು ಪಡ್ತೀರಿ.
ಈ ಅಹಂಕಾರವನ್ನು ಮೊದಲು ಬಿಡಬೇಕು. ಹೇ ನಾನು, ನನ್ನನ್ನು ಬಿಟ್ಟರೆ ಇಲ್ಲ, ನನಗೆಲ್ಲವೂ ಇದೆ, ನನಗೆಲ್ಲದೂ ಗೊತ್ತಿದೆ, ಇದನ್ನು ಬಿಡಬೇಕು. ಎಷ್ಟು ಗೊತ್ತಿದ್ರೂ ಸಹ ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಪಡಬೇಕು. ಅದರಲ್ಲೆಲ್ಲಾದರೂ ಲೋಪ ಇದೆ ನಾನು ಮಾಡಿರೋದ್ರಲ್ಲಿ ಅಂತ ಹುಡುಕಬೇಕು. ನಿಮ್ಮ ಆ ವ್ಯವಹಾರದಲ್ಲಿ ಉತ್ತಮವಾದಂತಹ ಲಾಭ ಇದೆ, ಗಳಿಕೆ ಇದೆ, ಎಲ್ಲವೂ ಸಹ ಇದ್ದಾಗ ಅಹಂಕಾರವಿದ್ದರೆ ನಾಳೆಯ ದಿನ ಅದು ಸಣ್ಣ ಸಮಸ್ಯೆಯನ್ನು ಮಾಡಬಹುದು. ನಾಳೆಯ ದಿನ ಈ ದಿನ ಸಕ್ಸಸ್ಸನ್ನು ಅದನ್ನು ಒಡಿಬೋದು. ಅದನ್ನು ಜಾಗ್ರತೆಯನ್ನು ವಹಿಸಿ ಎಷ್ಟಿದ್ರೂ ಸಹ ತಲೆ ತಗ್ಗಿಸಿ ಬೆಳೆಯಬೇಕು. ಎಷ್ಟಿದ್ರೂ ತಲೆ ತಗ್ಗಿಸಿ ನಡ್ಕೊಳ್ಬೇಕು. ಗೌರವರಿಗೆ, ಇನ್ನೊಬ್ಬರಿಗೆ, ಹಿರೀಕರಿಗೆ, ನಮಗಿಂತ ದೊಡ್ಡವರಿಗೆ ರೆಸ್ಪೆಕ್ಟ್ ಕೊಡೋದನ್ನು ನಾವು ಅಭ್ಯಾಸವನ್ನು ಮಾಡ್ಕೊಳ್ಬೇಕು. ಅನಂತರದಲ್ಲಿ ತುಂಬ ಚೆನ್ನಾಗಿರುತ್ತೆ ಧನುಸು ರಾಶಿಯವರಿಗೆ. ಧನುಸು ರಾಶಿಯವರು ಪ್ರಗತಿಯಲ್ಲಂತೂ ತುಂಬ ಚೆನ್ನಾಗಿರ್ತೀರಿ ನೀವು. ಅದೇ ರೀತಿಯಾಗಿ ಮಕರ ರಾಶಿಯವರಿಗೆ ಉತ್ತಮವಾದಂತಹ ಲಾಭ, ಕೋರ್ಟು ಕಚೇರಿಗಳಿಂದ ಜಯದ ವಾತಾವರಣ, ಸ್ವಲ್ಪ ದಾಯಾದಿ ಕಲಹಗಳಾಗುವಂಥ ಸನ್ನಿವೇಶಗಳು, ಸಣ್ಣ ಸಣ್ಣ ವಿಚಾರಗಳಿಗೆ ಅಣ್ಣ ತಮ್ಮದಿರು ಜಗಳ ಆಡ್ಕೊಳ್ಳೋದು, ಹೊಡೆದಾಡೋದು, ಬೈದಾಡೋದು, ಇದೆಲ್ಲವೂ ಸಹ ಮಾಡ್ಕೊತಿರ್ತೀರಿ. ಏನಕ್ಕೆ ಮಾಡ್ಕೊಳ್ಬೇಕು? ಹುಟ್ಟಬೇಕಾದ್ರೆ ಅಣ್ಣ ತಮ್ಮದಾಗೆ ಹುಟ್ಟಿರ್ತೀವಿ ನಾವು, ಬೆಳೀತಾ ಬೆಳೀತಾ ದಾಯಾದಿಗಳಾಗ್ಬಿಡ್ತೀವಿ. ಅದರಲ್ಲಿ ಸಹ ಒಂದು ಸ್ವಲ್ಪ ಅವನು ಜಾಸ್ತಿ ತಿನ್ಬೋದು, ಒಂದು ಸ್ವಲ್ಪ ನಾನು ಜಾಸ್ತಿ ತಿನ್ಬೋದು, ಒಂದು ಸ್ವಲ್ಪ ಅವ್ನಿಗೆ ಹೋಗ್ಬೋದು, ಒಂದು ಸ್ವಲ್ಪ ನಮಗೆ ಬರ್ಬೋದು, ಅವ್ನು ಸ್ವಲ್ಪ ಲಾಭ ಇರ್ಬೋದು, ಸ್ವಲ್ಪ ನಷ್ಟ ನಮಗೆ ಇರ್ಬೋದು, ನಮಗೆ ನಷ್ಟ ಆಗ್ಬೋದು, ಅವ್ನು ಏನೋ ಒಂದು ಇರುತ್ತೆ. ಅನುಸರಿಸ್ಕೊಂಡು ವ್ಯವಹಾರವನ್ನು ಮಾಡಬೇಕು. ಅನುಸರಿಸ್ಕೊಂಡು ವ್ಯವಹಾರವನ್ನು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಕುಟುಂಬದಲ್ಲಿ ಬಿರುಕು, ಕುಟುಂಬದಲ್ಲಿ ಕಲಹ, ನೆಮ್ಮದಿ ಇಲ್ಲದಂತಹ ವಾತಾವರಣಗಳು ಸೃಷ್ಟಿಯಾಗ್ಬಿಡುತ್ತೆ. ಅದರಿಂದ ಯಾರಿಗೂ ಸಹ ಲಾಭ ಇಲ್ಲ. ನಿಮ್ಮ ಮುಂದೆ ಅವನು ಅಂಥವನಂತ ಮಾತಾಡ್ಕೊಂಡು ಹೋಗ್ತಾರೆ, ಹಿಂದೆ ಹೋದ್ಮೇಲೆ ಅವನು ಬಿಡಯ್ಯ ಅಂತಾರೆ. ಅದರಿಂದ ಇನ್ನೊಬ್ಬರ ಬಾಯಿಗೆ ನಾವು ಕೆಟ್ಟದಾಗಿ ಆಹಾರವಾಗದ ರೀತಿಯಲ್ಲಿ ನಡ್ಕೊಂಡಾಗ ಬಹಳ ಅನುಕೂಲವಾಗುತ್ತೆ. ಮತ್ತು ಕುಂಭರಾಶಿಯವರಿಗಂತೂ ಬಹಳ ನಿಷ್ಠವಂತರಾಗಿರ್ತೀರಿ, ನಿಷ್ಠೂರವಾಗಿ ಮಾತನಾಡ್ಕೊಳ್ತೀರಿ, ತುಂಬ ಸ್ಟ್ರಿಕ್ಟ್ ಮನುಷ್ಯ ಅಂತ ಇರ್ತೀರಲ್ಲ, ಆ ರೀತಿಲಿ ಇರ್ತೀರಿ. ಆದರೆ ನಿಮಗೆ ಯಾವತ್ತಿದ್ರೂ ನಿಮ್ಮನ್ನು ಕಾಪಾಡುತ್ತೆ, ಯಾವತ್ತಿದ್ರೂ ನಿಮಗೆ ಒಂದು ದಿವಸ ಲಾಭ ಕೊಡುತ್ತೆ. ಅದು ಪ್ರಶಾಂತವಾಗಿರುತ್ತೆ, ಮನಸ್ಸಂತೂ ಭಾಳ ಪ್ರಶಾಂತವಾಗಿದೆ. ಆ ಥರ ಇಲ್ಲ, ದುಡ್ಡು ಮಾಡಬೇಕು ಅಂತ ಆಸೆ ಇಲ್ಲ. ನಿಮಗೇನೆಂದರೆ ನ್ಯಾಯದಲ್ಲಿರಬೇಕು, ಧರ್ಮದಲ್ಲಿರಬೇಕು, ಧರ್ಮವಾಗಿ ನಡ್ಕೊಳ್ಬೇಕು, ಧಾರ್ಮಿಕದಲ್ಲಿ ಇರಬೇಕು, ನಾವು ಧಾರ್ಮಿಕ ಕ್ಷೇತ್ರಗಳಲ್ಲಿ ಪ್ರಗತಿಯನ್ನು ಕಾಣಬೇಕು. ದೇವರು, ದಿಂಡ್ರು, ಪೂಜೆ ಪುನಸ್ಕಾರ ಇದರಲ್ಲಿ ನಾವು ಆಸಕ್ತಿಯನ್ನು ತೋಡಬೇಕು. ಇದೆಲ್ಲ ನಿಮ್ಮ ವ್ಯಕ್ತಿತ್ವ, ಇದೆಲ್ಲ ತುಂಬ ಚೆನ್ನಾಗಿರುತ್ತೆ. ಆ ವ್ಯಕ್ತಿತ್ವದಿಂದಲೇ ನಿಮಗೆ ಲಾಭ ಸಿಗುವಂಥ ಸನ್ನಿವೇಶಗಳಿರುತ್ತೆ. ಆದರೂ ಸಹ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ಗಳಿರುತ್ತೆ, ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಜನ್ಮದಲ್ಲಿ ಶನಿ ಇದ್ದಾನೆ, ಅದಕ್ಕೆ ಹಂಗಾಗಿರುತ್ತೆ. ಒಂದು ಹನುಮಂತನಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ, ಅನುಕೂಲವಾಗುತ್ತೆ. ಮತ್ತು ಮೀನರಾಶಿಯವರಿಗೆ ವ್ಯವಹಾರದಲ್ಲಿ ಪ್ರಗತಿ ಇದೆ, ಓದುವಂತಹ ಮಕ್ಕಳಿಗೆ ಉತ್ತಮವಾದಂಥ ಬೆಳವಣಿಗೆ ಇದೆ. ಮತ್ತು ಕೆಲಸ ಮಾಡುವಂತಹ ಜಾಗದಲ್ಲಿ ಬಹಳವಾದಂತಹ ನಿಷ್ಠೆಯಿಂದ ಕೆಲಸ ಮಾಡುವಂಥ ವ್ಯಕ್ತಿಗಳಾಗ್ತೀರಿ. ಎಷ್ಟು ದುಡಿಮೆಗೆ ತಕ್ಕಂತಹ ನ್ಯಾಯವನ್ನು ಒದಗಿಸುವಂತಹ ವ್ಯಕ್ತಿಗಳಾಗಿರ್ತೀರಿ. ನಿಮಗೆ ಅದರಿಂದ ನಿಮಗೆ ಮೇಲಧಿಕಾರಿಗಳಿಂದ ಪ್ರಶಂಸೆ ಮಾತುಗಳು, ಸಹಕಾರ, ಸಹಯೋಗ, ಸ್ನೇಹಿತರು, ಬಂಧುಗಳು ನಿಮಗೆಲ್ಲರೂ ಸಹ ಏನಕ್ಕೆ ಚೆನ್ನಾಗಿ ಸಿಗ್ತಾರೆ ಅಂದರೆ ನಿಮ್ಮ ವ್ಯಕ್ತಿತ್ವ ಚೆನ್ನಾಗಿದೆ, ನೀವು ಮಾಡುವಂಥ ಕೆಲಸದಲ್ಲಿ ನಿಷ್ಠೆ, ಶ್ರದ್ಧೆ, ಭಕ್ತಿ ಮತ್ತು ನ್ಯಾಯತೆಯಿಂದ ಕೂಡಿರ್ತದೆ. ಅದರಿಂದ ಎಲ್ಲರೂ ನಿಮ್ಮನ್ನು ಆರಾಧಿಸಿ ಪ್ರೀತಿಸುವಂತಹ ವ್ಯಕ್ತಿಗಳಾಗಿರ್ತಾರೆ. ತುಂಬ ಚೆನ್ನಾಗಿದೆ ಮೀನರಾಶಿಯವರಿಗೆ ಅಂತ ಹೇಳ್ತಾ ಈ ದಿನದ ಜ್ಯೋತಿಷದ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತಿದ್ದೇವೆ. ಭಗವಂತ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ.